ಹಾಸನ ನಗರಸಭೆ ಎದುರು ಕಳೆದ ನಾಲ್ಕು ದಿನಗಳಿಂದ ಪೌರ ಕಾರ್ಮಿಕರು ಮತ್ತು ವಿವಿಧ ವೃಂದದವರು ನಡೆಸುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ಸಂಸದ ಶ್ರೇಯಸ್ ಪಟೇಲ್ ಶುಕ್ರವಾರದಂದು ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿದರು. ನಂತರ ಮನವಿ ಸ್ವೀಕರಿಸಿ ಮಾತನಾಡಿದ ಸಂಸದರು, ನಗರದ ಸ್ವಚ್ಛತೆ ಕಾಪಾಡುವಲ್ಲಿ ಪೌರ ಕಾರ್ಮಿಕರ ಕೊಡುಗೆ ಅತ್ಯಂತ ಮಹತ್ವವಾದುದು. ನಿಮ್ಮೆಲ್ಲರ ಸೇವೆಯನ್ನ ನಮ್ಮ ಸರ್ಕಾರ ಯಾವಾಗಲೂ ಗೌರವಿಸುತ್ತದೆ. ಹಾಗೆಯೇ ಪೌರ ಕಾರ್ಮಿಕರ ಬೇಡಿಕೆ ಈಡೇರಿಸಲು ನಮ್ಮ ಸರ್ಕಾರ ಸದಾ ಬದ್ಧವಾಗಿದೆ ಎಂದರು.
ಆಗಿಲ್ಲ. ಸುಮಾರು ಬೇಡಿಕೆಗಳು ನಾನು ನೋಡಿದೆ, ನಿನ್ನೆ ಕಾರಲ್ಲಿ ಓದ್ಕೊಂಡು ಹೋದೆ. ಹಂತ ಹಂತವಾಗಿ ಬಗೆಹರಿಸ್ತಾರೆ. ಯಾಕಂತೇಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ ಮೇ ಫಸ್ಟ್ಗೆ ಕಾಯಂ ಮಾಡಿದ್ದು ಅದನ್ನ ಪೌರ ಕಾರ್ಮಿಕ ನಿಮಗೆಲ್ಲ ಗೊತ್ತಿದೆ. ಕಾರ್ಮಿಕರ ದಿನಾಚರಣೆ ದಿನನೇ ನಿಮಗೆಲ್ಲ ಮಾಡಿದ್ರು, ನಿಮ್ಗೆ ಗೊತ್ತಲ್ಲ.
ಸಮ್ಮೇಳನ ಮಾಡಿ.
ಥ್ರೂಔಟ್ ಸ್ಟೇಟು ಬರೀ ಬಿ ಬಿ ಎಂ
ಅದಕ್ಕೆ ಇವರು ನಮ್ಮನ್ನು.
ಮೈಸೂರು, ಬೆಂಗಳೂರು.
ಬಗೆ ಹಂತ ಹಂತವಾಗಿ ನಮ್ಗೆ ಪಿಲ್ಲರೇ ನೀವು. ನಾವ್ ಯಾರು, ನಾವ್ ಏನು ಅಲ್ಲ ಇಲ್ಲಿ ನಿಂತಿರೋರು. ನೀವಿದ್ರೆ ನಮ್ಗೆ ಹೆಸರು, ನೀವು ಮಾಡೋದೇ ನಮ್ಗೆ ಹೆಸರು.
ನಿನ್ನೆ ಕೋವಿಡ್ ಅಲ್ಲಿ ಎರಡು ಪಾಸಿಟಿವ್ ಇದೆ.
ಆಯ್ತು.
ಈ ವೇಳೆ ನಗರ ಪಾಲಿಕೆ ಮೇಯರ್ ಎಂ ಚಂದ್ರಗೌಡ, ಆಯುಕ್ತ ರಮೇಶ್ ಇತರರು ಉಪಸ್ಥಿತರಿದ್ದರು.